ನಮಸ್ಕಾರ, welcome to YOYO TV Kannada. ರಾಜ್ಯದಲ್ಲಿ ರಾಷ್ಟ್ರೀಯ ಪಕ್ಷಗಳ ಸೌಂಡ್ ಒಂದು ಕಡೆಯಾದ್ರೆ ಮತ್ತೊಂದೆಡೆ ಆರ್ಎಸ್ಎಸ್ನ ವರ್ಚಸ್ಸು ಕೂಡ ಅಷ್ಟೇ ಹೆಚ್ಚಾಗಿದೆ. ಆದ್ರೆ ನಮ್ಮ ಸಿಎಂ ಈಗ ಆರ್ಎಸ್ಎಸ್ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಜ್ಯ ವಿಧಾನಸಭೆ ಕಲಾಪದಲ್ಲಿ ಮಾತನಾಡಿದ್ದು, ಇದು ಭಾರಿ ಚರ್ಚೆಗೆ ಕಾರಣವಾಗಿದೆ. ಇನ್ನು ಈ ವಿಚಾರವಾಗಿ ಬಿಜೆಪಿ ಪಕ್ಷದ ನಾಯಕರು ಕಿಡಿಕಾರಿದ್ದು, ಸಿಎಂ ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಆರ್ಎಸ್ಎಸ್ ಅನ್ನ ನೇರವಾಗಿ ಆರೋಪಿಸಿರುವ ಸಿಎಂ ಸಿದ್ದರಾಮಯ್ಯ ನಡೆಯ ಕುರಿತು ಕೂಡ ಈಗ ಎಲ್ಲೆಡೆ ಭಾರಿ ವಿವಾದಗಳು ಕೇಳಿ ಬರ್ತಿವೆ. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಕೊಡುವ ಸಮರ್ಥನೆ ಏನು ಎಂಬುದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತೇವೆ ನೋಡಿ. ಹೌದು, ರಾಜ್ಯಪಾಲರ ಭಾಷಣದ ಮೇಲೆ ಸಿಎಂ ಸಿದ್ದರಾಮಯ್ಯ ಉತ್ತರಿಸುವ ವೇಳೆ ಆರ್ಎಸ್ಎಸ್ ಬಗ್ಗೆಯೂ ಪ್ರಸ್ತಾಪ ಮಾಡಿದ್ರು. ರಾಜ್ಯದಲ್ಲಿ ಅಪರಾಧಿಗಳು ಹೆಚ್ಚಾಗುತ್ತಿವೆ, ಆದ್ರೆ ಅಪರಾಧಗಳನ್ನ ಮಾಡ್ತಿರೋದು ಆರ್ಎಸ್ಎಸ್ ನವರು ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದು ಶಾಕಿಂಗ್ ಆಗಿದೆ. ಸಿಎಂ ಮಾತಿಗೆ ಬಿಜೆಪಿ ಸದಸ್ಯರು ವಿರೋಧಿಸಿದ್ದು, ಆರ್ ಅಶೋಕ್ ಇದೀಗ ಕಿಡಿಕಾರಿದ್ದಾರೆ. ದ್ವೇಷದ ರಾಜಕಾರಣ ಮಾಡೋದು ನೀವೇ ಎಂದು ಸಿಎಂಗೆ ಕಿಡಿಕಾರಿರುವ ಆರ್ ಅಶೋಕ್, ನಾನು ಕೂಡ ಆರ್ಎಸ್ಎಸ್ ನವನು ಅಂತ ಅಶೋಕ್ ಹೇಳಿದ್ರು. ಜೊತೆಗೆ ಈ ಮಾತನ್ನ ಕಡತದಿಂದ ತೆಗೆಸಬೇಕು ಎಂದು ಕೂಡ ಅಶೋಕ್ ಪಟ್ಟು ಹಿಡಿದ್ರು. ನಾನು ಆರ್ಎಸ್ಎಸ್ ನವನು, ಈ ದೇಶದ ಪ್ರಧಾನಿ, ಗೃಹ ಸಚಿವರು ಆರ್ಎಸ್ಎಸ್ ನವರು, ಕಾಂಗ್ರೆಸ್ನವರು ಪಿಎಫ್ಐ ಏಜೆಂಟ್ರು ಅಂತ ಅಶೋಕ್ ಜರಿದ್ರು. ಈ ವೇಳೆ ದೇಶದ್ರೋಹದ ಪಿಎಫ್ಐ ಕೇಸ್ ವಿತ್ಡ್ರಾ ಮಾಡಿದವರೇ ಇವರು ಅಂತ ಬಿಜೆಪಿ ಸದಸ್ಯರು ಆರೋಪಣೆ ಮಾಡಿದ್ದಾರೆ. ಇದಕ್ಕೆ ಆರ್ ಅಶೋಕ್ಗೆ ಟಾಂಗ್ ಕೊಟ್ಟ ಸಿಎಂ ಸಿದ್ದರಾಮಯ್ಯ ಅವರು, ಏ ಕುತ್ಕೊಳ್ಳಪ್ಪ, ನೀನು ಆರ್ಎಸ್ಎಸ್ ನವನಲ್ಲ, ನೀವು ಯಾರು ಆರ್ಎಸ್ಎಸ್ ನವರಲ್ಲ, ನಿಮ್ಮನ್ನೆಲ್ಲ ಅವರು ಎತ್ತಿ ಕಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತು. ಜೊತೆಗೆ ದ್ವೇಷದ ಭಾಷಣ, ಹಿಂಸೆ, ಅಸೂಹೆ ಮಾಡ್ತೀರಿ ಎಂದು ಸಿಎಂ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮುಂದುವರೆದು ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಕಾನೂನು ಸುವ್ಯವಸ್ಥೆ ಹಾಳಾಗುತ್ತೆ ಅಂತಾರೆ. ಯಾರ ಕಾಲದಲ್ಲಿ ಹಾಳಾಗಿದ್ದು? ನಿಮ್ಮ ಕಾಲದಲ್ಲಿಯೇ ಅತಿ ಹೆಚ್ಚು ಆಗಿದ್ದು. ನಿಮ್ಮ ಅವಧಿಯಲ್ಲಿ 1365 ಕೊಲೆಗಳು ನಡೆದಿವೆ. ನಮ್ಮ ಅವಧಿಯಲ್ಲಿ 1209 ಕೊಲೆಯಾಗಿವೆ. ನಿಮ್ಮ ಅವಧಿಯಲ್ಲಿ ಕೊಲೆ ಯತ್ನ 2828 ಕೇಸ್, ನಮ್ಮ ಕಾಲದಲ್ಲಿ 2909 ಕೊಲೆ ಯತ್ನ ಆಗಿವೆ. ನಿಮ್ಮ ಅವಧಿಯಲ್ಲಿ ಡಕಾಯಿತಿ 215 ಪ್ರಕರಣಗಳು, ನಮ್ಮ ಕಾಲದಲ್ಲಿ 154 ಡಕಾಯಿತಿಗಳು ಇವೆ ಅಷ್ಟೇ. ನಿಮ್ಮ ಕಾಲದಲ್ಲಿ ರಾಬರಿ 1064 ಪ್ರಕರಣ, ನಮ್ಮ ಅವಧಿಯಲ್ಲಿ 971 ರಾಬರಿ ಕೇಸ್ಗಳು ಅಷ್ಟೇ ಇವೆ. ನಿಮ್ಮ ಕಾಲದಲ್ಲಿ ದೊಂಬಿ 3990 ಪ್ರಕರಣಗಳು ಇವೆ. ನಮ್ಮ ಕಾಲದಲ್ಲಿ ದೊಂಬಿ 3489 ಪ್ರಕರಣ ಆಗಿವೆ. ನಿಮ್ಮ ಅವಧಿಯಲ್ಲಿ ಸರಗಳ್ಳತನ 690 ಪ್ರಕರಣ, ನಮ್ಮ ಅವಧಿಯಲ್ಲಿ ಸರಗಳ್ಳತನ 614 ಆಗಿವೆ. ಡ್ರಗ್ಸ್ ನಿಮ್ಮ ಕಾಲದಲ್ಲಿ 6406 ಪ್ರಕರಣಗಳು ಇವೆ. ನಮ್ಮ ಕಾಲದಲ್ಲಿ 4188 ಪ್ರಕರಣ ನಡೆದಿವೆ. 2023ರಲ್ಲಿ ಎಸ್ಸಿ ಎಸ್ಟಿ ದೌರ್ಜನ್ಯ 2138 ಕೇಸ್, 2024ರಲ್ಲಿ 2113 ಕೇಸ್ಗಳು ಇವೆ ಅಂತ ಸಿಎಂ ಅಂಕಿ ಅಂಶ ವಿವರಿಸುವ ಮೂಲಕ ಬಿಜೆಪಿ ನಾಯಕರಿಗೆ ಪ್ರಶ್ನೆ ಮಾಡಿದ್ರು. ಮತ್ತೆ ಈ ಮಾತಿಗೆ ಕಿಡಿಕಾರಿದ ಆರ್ ಅಶೋಕ, ಕಾಂಗ್ರೆಸ್ನವರು ಎಲ್ಲರೂ ಪಾಕಿಸ್ತಾನಿಗಳು ಅಂತ ಆರೋಪಣೆ ಮಾಡಿದ್ರು. ಬಳಿಕ ಮಾತು ಮುಂದುವರಿಸಿದ ಸಿಎಂ, ನಮ್ಮ ಆಡಳಿತದಲ್ಲಿ ಅಪರಾಧಗಳ ಸಂಖ್ಯೆ ಕಡಿಮೆ ಆಗಿದೆ, ಮಂಗಳೂರಿನಲ್ಲಿ 75 ಕೋಟಿ ಮೌಲ್ಯದ ಡ್ರಗ್ಸ್ ಹಿಡಿದಿದ್ದಾರೆ. ನೀವೇ ಪೊಲೀಸರಿಗೆ ಅಭಿನಂದನೆ ಹೇಳಿದ್ದೀರಿ. ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಮಾಡಲು ಪ್ರಯತ್ನ ಮಾಡ್ತಿದ್ದೇವೆ. ಹಾಗಂತ ತೃಪ್ತಿ ಇದೆ ಅಂತಲ್ಲ, ಅಪರಾಧಗಳನ್ನ ಮಾಡೋರೇ ನೀವು, ಆರ್ಎಸ್ಎಸ್ ನವರೇ ಅಪರಾಧ ಮಾಡೋರು, ದ್ವೇಷ ಭಾಷಣ ಮಾಡ್ತೀರಿ ಅಂತ ಪದೇ ಪದೇ ಸಿಎಂ ಹೇಳಿದ್ದು ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಒಟ್ಟಾರೆ ಈ ಮೂಲಕ ಈ ಬಾರಿಯ ಸದನವು ಸಂಪೂರ್ಣವಾಗಿ ಕದನವಾಗಿ ಪರಿವರ್ತನೆಗೊಂಡಿದ್ದು, ಆರೋಪ ಹಾಗೂ ಪ್ರತ್ಯಾರೋಪಗಳು ಹೆಚ್ಚಾಗಿ ಕೇಳಿ ಬರ್ತಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.